ಮಹಿಳೆಯರನ್ನು ತೃಪ್ತಿ ಹೇಗ್ ಪಡಿಸೋದು, ಎಷ್ಟು ಹೊತ್ತು ಸೆಕ್ಸ್ ಮಾಡಿದಾಗ ಅವರಿಗೆ ಒಂದು ತೃಪ್ತಿ ಸಿಗುತ್ತೆ? ಸೊ ದಾಂಪತ್ಯ ಜೀವನದಲ್ಲಿ ತೃಪ್ತಿ ಮತ್ತು ಸಂತೋಷ ಬರಲು ಏನ್ ಮುಖ್ಯ? ರಾತ್ರಿ ಮಟ್ಟ ಸ್ನಾನ ಮಾಡಿಲ್ದಂಗೆ ಬೆವ್ತ್ಕೊಂಡು ಬಂದು ಏನೋ ಮಾಡೋಣ ಅಂತಂತಂದ್ರೆ ಅವ್ರ ವಾಸನೆಗೆ ಆ ಇಂಟ್ರೆಸ್ಟ್. ಪ್ರೀತಿ ಅಂದ್ರೆ ಬರೀ ನೀವು ದೇಹಕ್ಕೆ ತೋರ್ಸೋ ಪ್ರೀತಿ ಅಲ್ಲ, ಮನಸ್ಸಿನ ಸಂಪರ್ಕ, ಕನೆಕ್ಟ್, ಈ ಕಮ್ಯುನಿಕೇಶನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ವೈಲ್ ಏನೋ ನೀವು before doing sex or while doing sex. So ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇವತ್ತಿನ ಥಂಬ್ನೇಲ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಯಾವ ಟಾಪಿಕ್ ಮೇಲೆ ಮಾತಾಡ್ಲಿಕ್ಕೆ ಹೊರಟಿದ್ದೀನಿ ಅಂತ. ಸೊ ಇದೊಂದು ಬಹಳ ಸಂವೇದನಾಶೀಲವಾದಂತ ಟಾಪಿಕ್, ತುಂಬಾ ಎಮೋಷನಲ್ ಆರ್ ಸೆನ್ಸಿಟಿವ್ ಟಾಪಿಕ್ ಅಂತ ಹೇಳ್ಬೋದು. ಸೊ ಹೆಣ್ಮಕ್ಳಲ್ಲಿ ಅಥವಾ ಮಹಿಳೆಯರನ್ನು ತೃಪ್ತಿ ಹೇಗ್ ಪಡಿಸೋದು, ಎಷ್ಟು ಹೊತ್ತು ಸೆಕ್ಸ್ ಮಾಡಿದಾಗ ಅವರಿಗೆ ಒಂದು ತೃಪ್ತಿ ಸಿಗುತ್ತೆ, ವೈಜ್ಞಾನಿಕ ದೃಷ್ಟಿಯಲ್ಲಿ ಅವರನ್ನು ಹೇಗೆ ಸಂತೋಷ ಪಡಿಸ್ಬೋದು ಅನ್ನೋ ಒಂದು ರಹಸ್ಯಗಳು ನಾನು ಇವತ್ತು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೊ ನಾನು ನಿಮ್ಮ ಡಾಕ್ಟರ್ ಮಹೇಂದ್ರ ಕುಮಾರ್, ಸಾಗರ ಕ್ಲಿನಿಕ್ ಇಂದ ಕನ್ಸಲ್ಟೆಂಟ್ ಫಿಸಿಷಿಯನ್ ಹಾಗೂ ಸೆಕ್ಸಾಲಜಿಸ್ಟ್. ನಾವು ಇವತ್ತು ಮಾತಾಡೋಕ್ ಹೊರಟಿರೋದು ತುಂಬಾ ಸೂಕ್ಷ್ಮ, ಅತ್ಯಂತ ಸೂಕ್ಷ್ಮವಾದ ವಿಷಯ. ಮಹಿಳೆಯರಿಗೆ ದಾಂಪತ್ಯ ಜೀವನದಲ್ಲಿ ತೃಪ್ತಿ ಮತ್ತು ಸಂತೋಷ ಬರಲು ಏನ್ ಮುಖ್ಯ? ಓಕೆ, ಸಿ, ಸೆಕ್ಸ್ ಅಂದ್ರೆ it is not only physical. So ಬರೀ ದೈಹಿಕವಾಗಿರೋ ವಿಷಯ ಅಲ್ಲ, ಇಲ್ಲಿ ಮನಸ್ಸು, ಭಾವನೆ, ಪ್ರೀತಿ, ಮ್ಯೂಚುವಲ್ ರೆಸ್ಪೆಕ್ಟು, ಟ್ರಸ್ಟು, ಸಮನ್ವಯ ಎಲ್ಲ, ಸೊ ಒಂದು ಐಡೆಂಟಿಟಿ ಎಲ್ಲಾನು ಸೇರಿದಾಗ ಮಾತ್ರ ಒಂದು ಹೆಣ್ಣು ಓಪನ್ ಅಪ್ ಆಗುತ್ತೆ. ಅರ್ಥ ಆಯ್ತಾ? ಸೊ ಸೆಕ್ಸ್ ಮಾಡೋದು ಇಲ್ಲ ಈ ರತಿ ಕ್ರೀಡೆ ಇಲ್ಲ ಈ ಸಂಭೋಗ ಅಥವಾ ಈ ಒಂದು ಆಪ್ತ ಮಿಲನ ಇದು ಆಗಕ್ಕಿಂತ ಮುಂಚೆ ಈ ಹೆಣ್ಮಕ್ಳಿಗೆ ಈ ಭಾವನಾತ್ಮಕವಾಗಿರೋ ಸಂಪರ್ಕ ತುಂಬಾ ಮುಖ್ಯ. ಅರ್ಥ ಆಯ್ತಾ? ಸೊ ಸೆಕ್ಸ್ ಅಂದ್ಕೊಳ್ಳೆ ಹೋಗ್ಬಿಟ್ಟು ಏನೋ ಮಾಡ್ಬಿಟ್ಟು 2 ನಿಮಿಷದಲ್ಲಿ 1 ನಿಮಿಷದಲ್ಲಿ ಆಗ್ಬಿಟ್ರೆ ಸಿ ಅವ್ರಿಗೆ ಕನೆಕ್ಟ್ ಆಗಲ್ಲ ನಿಮ್ಗೆ. ಸೊ ಮಹಿಳೆಯರಿಗೆ ಅಂದ್ರೆ ಬರೀ ನೀವು ದೇಹಕ್ಕೆ ತೋರ್ಸೋ ಪ್ರೀತಿ ಅಲ್ಲ, ಮನಸ್ಸಿನ ಸಂಪರ್ಕ. ಪ್ರೀತಿಯಿಂದ ಮಾತಾಡಿಸ್ಬೇಕು, ಕಾಳಜಿ ತಗೋಬೇಕು, ಗೌರವ ಹುಡುಕ್ತಾ ಇರ್ತಾರೆ ನಿಮ್ಮಲ್ಲಿ. ಒಬ್ಬ ಮಹಿಳೆ ನಿಮ್ಮಲ್ಲಿ ಎಮೋಷನಲಿ ಕನೆಕ್ಟ್ ಆಗಿದಾಗ ಮಾತ್ರ ಅವ್ರು ನಿಮ್ಮ ಹತ್ರ ಫುಲ್ ಓಪನ್ ಅಪ್ ಆಗುತ್ತೆ, ಅವರಲ್ಲಿ ಹಾರ್ಮೋನ್ಸ್ ಜನರೇಟ್ ಆಗುತ್ತೆ.
ಅಷ್ಟೇ ಅಲ್ಲ, ಆ ಸಮಯದಲ್ಲಿ ಅವ್ರ ಹಾರ್ಮೋನ್ ಚೆನ್ನಾಗಿ ರಿಲೀಸ್ ಆದಾಗ ಅವರು ಆ ಒಂದು ಸೆಕ್ಷುವಲ್ ಆಕ್ಟ್ಗೆ ಮೆಂಟಲಿ ಪ್ರಿಪೇರ್ ಆಗ್ತಾರೆ. ಸೊ ನಿಮ್ಮ ಒಂದ್ ಜೊತೆಗೆ ಅವರು ಓಪನ್ ಅಪ್ ಆಗ್ತಾರೆ. ಏನು ಅಂದ್ರೆ ಸೆಕ್ಷುವಲ್ ಆಕ್ಟ್ಗೆ ಓಪನ್ ಅಪ್ ಆಗ್ತಾರೆ. ಇಲ್ಲ ಅಂತಂತಂದ್ರೆ ಸುಮ್ನೆ ಏನೋ ಬಂದ, ಏನಪ್ಪ ಇವನ ಅಂತ, no, see, they should open up, ಹೌದಾ? ಆಮೇಲೆ ಅವ್ರ ಮನಸ್ಸು ಶಾಂತವಾಗಿರ್ಬೇಕು. ಅವ್ರ ಮನಸ್ಸು ಶಾಂತವಾಗಿದ್ದಾಗ ಮಾತ್ರ ದೇಹ ಸಹಕರಿಸುತ್ತೆ. ಸುಮ್ಮನೆ ಗಂಡ ಹೆಂಡತಿ ಜಗಳ ಆಡ್ಕೊಂಡ್ಬಿಟ್ಟು ನಾವೇನೋ ನೈಟ್ ಸೆಕ್ಸ್ ಮಾಡ್ತೀವಿ, ಇಲ್ಲ ಇಂಟ್ರೆಸ್ಟ್, ನಂಗೆ ಗಂಡಂಗೆ ಇಂಟ್ರೆಸ್ಟ್ ಇದೆ, ಅವಳಿಗೆ ಇಂಟ್ರೆಸ್ಟ್ ಇಲ್ಲ, ಹೆಂಡತಿಗೆ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ ಆ ಒಂದು ಫ್ರೂಟ್ಫುಲ್ ಸೆಕ್ಸ್ ಆಗೋದಿಲ್ಲ. ಈ ಹೆಣ್ಮಕ್ಳಲ್ಲಿ ಸ್ಟ್ರೆಸ್ಸು, ಆಂಗ್ಸೈಟಿ, ಅಸಮಾಧಾನ, ಸಿಟ್ಟು ಇದ್ದಾಗ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ, ಬ್ಯಾಲೆನ್ಸ್ ಕಳೆದು ಹೋಗುತ್ತೆ. ಆವಾಗ ನೀವು ಒಂದು ಅಫೆಕ್ಷನ್ನು, ಪಾಸಿಟಿವ್ನೆಸ್ಸು, ಕಾಮ್ ಎನ್ವಿರಾನ್ಮೆಂಟ್ ಇದ್ದಾಗ ನಿಮಗೆ ಅವರ ದೇಹದಲ್ಲಿ oxytocin ಮತ್ತು ಸೆರೋಟಿನಿನ್ ಅಂತ ಹೆಚ್ಚಾಗಿ ರಿಲೀಸ್ ಆಗುತ್ತೆ. ಅವಾಗ ಮಹಿಳೆಯರು ಜಾಸ್ತಿ ಸಂತೋಷ ಪಡ್ತಾರೆ, ಜಾಸ್ತಿ ತೃಪ್ತಿ ಪಡುತ್ತೆ. ಅವ್ರಿಗೆ ತೃಪ್ತಿ ಪಡುವ ಅನುಭವ, ನಿಮಗೂ ಅನುಭವನ ಕೊಡ್ತಾರೆ ಅವರು. ಆಮೇಲೆ ಅಲ್ಲಿ ಕನ್ಮೋಸ್ಟ್ ಈ ಕಮ್ಯುನಿಕೇಶನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ವೈಲ್ ಏನೋ ನೀವು before doing sex or while doing sex open ಆಗಿ ಕಮ್ಯುನಿಕೇಟ್ ಮಾಡಬೇಕು, ಅರ್ಥ ಆಯ್ತಾ? Some communication is the key for a good sex. See, ನೀವು ಕಮ್ಯುನಿಕೇಶನ್ ಮಾಡಲ್ಲ ಅಂತಂದ್ರೆ ಒಂದು ಒಳ್ಳೆ ಸೆಕ್ಸ್ ಇಲ್ಲ ಪವರ್ಫುಲ್ ಸೆಕ್ಸ್ ಆಗ್ಲಿಕ್ಕೆ ಚಾನ್ಸೇ ಇಲ್ಲ. ಸೊ ಅವ್ರಿಗೆ ಕಂಫರ್ಟ್ ಅನ್ನಿಸ್ಬೇಕು, ಅರ್ಥ ಆಯ್ತಾ? ನೀವು ಅವ್ರಿಗೆ ಪ್ರೀತಿಯಿಂದ ಮಾತಾಡ್ಬೇಕು, ನಿಮ್ಗೆ ಏನ್ ಇಷ್ಟ ಅವ್ರು ನಿಮ್ಗೆ ಹೇಳ್ಕೋಬೇಕು, ನೀವು ಅವ್ರಿಗೆ ಹೇಳ್ಕೋಬೇಕು. ಓಪನ್ನೆಸ್ ಇರಬೇಕು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಅದನ್ನ ಕ್ಲಿಯರ್ ಮಾಡ್ಕೋಬೇಕು. ಅವಾಗ ಇಬ್ರಿಗೂ ಒಬ್ರ ಮೇಲೆ ಒಬ್ರಿಗೆ ನಿಮಗೆ ಒಂದು ಮ್ಯೂಚುವಲ್ ರೆಸ್ಪೆಕ್ಟ್ ಬೆಳೆಯುತ್ತೆ. ಅವಾಗ ಎರಡು ದೇಹಗಳು, ಎರಡು ಮನಸ್ಸುಗಳು ಬೆರೆಯುತ್ತೆ. ಸೊ ಅವಾಗ ನಿಮ್ ಬಾಡಿ ಒಂದು ಸ್ಪರ್ಶ ಜ್ಞಾನ, ಒಂದು ಫೀಲಿಂಗ್, ಇನ್ನರ್ ಫೀಲಿಂಗ್, ಒಳಗಡೆಯಿಂದ ಅದೊಂದು ಅರ್ಜ್ ಬರುತ್ತೆ. ಸೊ ಹಾಗಾಗ್ಬಿಟ್ಟು ಎಲ್ಲ ಈಗ ನೀವು ಹೇಳಿದ್ನಲ್ಲ, ಈ ಹೆಣ್ಮಕ್ಳಿಗೆ ನೀವು ಎಷ್ಟೊತ್ತು ನಾವು ಎಷ್ಟೊತ್ತು ತೃಪ್ತಿ ಪಡಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟೊತ್ತು ಎಷ್ಟು ನಿಮಿಷ ಮಾಡಿದ್ವಿ, ಎಷ್ಟು ಗಂಟೆ ಮಾಡಿದ್ವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನೀವು ಅವ್ರಿಗೆ ಎಷ್ಟು ಪ್ರೀತಿ ತೋರಿಸಿದ್ರಿ, ಎಷ್ಟು ಕಾಳಜಿ ತೋರಿಸಿದ್ರಿ, ಎಷ್ಟು ಚೆನ್ನಾಗಿ ಅವ್ರನ್ನ ಏನ್ ಕಂಫರ್ಟ್ ಝೋನ್ ಅಲ್ಲಿ ಪ್ರೀತಿಯಿಂದ ಅವ್ರನ್ನ ಏನು ಕಡಲ್ ಮಾಡಿದ್ರಿ, ಓಕೆ, ಎಮೋಷನಲ್ ಆಗಿ ಅವ್ರ ಜೊತೆ ಕನೆಕ್ಟ್ ಆದ್ರಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅವಾಗ ಮಾತ್ರ ಅವ್ರು ನಿಮ್ಮ ಹತ್ರ ಓಪನ್ ಆಗ್ತಾರೆ. ಇಲ್ಲ ಅಂದ್ರೆ ಅವ್ರು ಒಂದು ಜಸ್ಟ್ ಮಷೀನ್ ತರ, ಒಂದು ಏನು ಎಮೋಷನ್ ಇಲ್ಲ ಒಂದು ಮಷೀನ್ ತರ ಆಗ್ಬಿಟ್ಟಿರುತ್ತೆ. ಸೊ ಅವರಿಗೆ ಕಾಳಜಿ ಮತ್ತು ಸಮಯ ನೀಡಿ, ಅರ್ಥ ಆಯ್ತಾ? ಸುಮ್ಮನೆ ಈಗ ಒಂದು ಒಂದು ಸೆಕ್ಷುವಲ್ ಆಕ್ಟ್ ಆಗ್ಬೇಕಂತಂದ್ರೆ ನೀವು ಅವ್ರಿಗೆ ಟೈಮ್ ಕೊಡ್ಬೇಕು, ಅರ್ಥ ಆಯ್ತಾ? ರಶ್ ಆಗಿ 11 ಗಂಟೆಗೆ ಬಂದೆ, ಆಯ್ತು ನಂಗೆ ಇಂಟ್ರೆಸ್ಟ್ ಬಂದಿದೆ, ನಂಗೆ ಮೂಡ್ ಬಂದ, ನೋ. ಸೊ ಮೊದಲೇ ನೀವು ಟೆಕ್ಸ್ಟ್ ಮಾಡಿ, ಇಲ್ಲ ಮೆಸೇಜ್ ಮಾಡಿ, ಫೋನ್ ಮಾಡಿ ಹೇಳಿ ಅವ್ರಿಗೆ, ನಂಗೆ ಹಿಂಗೆ ಇವತ್ತು ರಾತ್ರಿ ಇದು ಮಾಡೋಣ. ಸೊ ಅವರು ಮೆಂಟಲಿ ಪ್ರಿಪೇರ್ ಆಗ್ತಾರೆ, ಅವರು ಒಳಗಡೆಯಿಂದ ಭಾವನೆಗಳನ್ನ ಅವ್ರಿಗೂ ಫೀಲಿಂಗ್ಸ್ ಬರುತ್ತೆ. ಆಮೇಲೆ ಅವ್ರಿಗೂ ಟೈಮ್ ಸಿಗುತ್ತೆ ಪ್ರಿಪೇರ್ ಆಗ್ಲಿಕ್ಕೆ. ಆಮೇಲೆ ನೀವು ಪಾರ್ಟ್ನರ್ಗೆ ಅಟೆನ್ಷನ್ ಕೊಡಿ. ಸೊ ಈ ಮೂವಿನಲ್ಲೆಲ್ಲ ನೋಡ್ತಿರ್ತಿರಲ್ಲ, ಏನೋ ಒಂದು ಮೈಸೂರು ಪಾಕು, ಹೂವು, ಮಲ್ಲಿಗೆ ಹೂವು, ಈ ತರ ಏನೋ ಸಣ್ಣ ಸಣ್ಣ ಗಿಫ್ಟ್ಸು ಏನೋ ತಂದು ಕೊಟ್ಟಾಗ ಅವ್ರಿಗೆ ಖುಷಿ, ನಿಮ್ಮ ಮೇಲೆ ಮರ್ಯಾದೆ ಜಾಸ್ತಿ ಆಗುತ್ತೆ. ಆಮೇಲೆ ಈಗ ನೀವು ಸೆಕ್ಸ್ ಮಾಡ್ಬೇಕಾದ್ರೆ ಒನ್ ಥಿಂಗ್ is ಇಬ್ರು ಶಾಂತವಾಗಿರ್ಬೇಕು. ಆಮೇಲೆ ಒಂದು ಬೆಡ್ರೂಮ್ ಆಗಲಿ ಎಲ್ಲ ನೀಟಾಗಿರ್ಬೇಕು. ಆಮೇಲೆ ಸ್ವಲ್ಪ ಪರ್ಫ್ಯೂಮ್ ಅಂದ್ರೆ ಒಳ್ಳೆ ಸುವಾಸನೆ ಬರಂಗಿರ್ಬೇಕು, ಘಮ ಘಮ ಅಂತ. ಸ್ವಲ್ಪ ಅವಾಗ ಇಬ್ರಿಗೂ ಪರ್ಫ್ಯೂಮ್ ಯೂಸ್ ಮಾಡಿ, ರೂಮ್ ಫ್ರೆಶ್ನರ್ ಯೂಸ್ ಮಾಡಿ. ಸೊ ಇಲ್ಲ ಅಂತಂದ್ರೆ ಬೆವರ್ಕೊಂಡು ಹೋಗಿ ಮೈ ಮೇಲೆ ಬಿದ್ಬಿಟ್ರೆ ಆಯಮ್ಮಂಗೂ ಹಿಂಸೆ, ನಮಗೂ ಹಿಂಸೆ. ಅವರು ಎಲ್ಲ ಬೆಳಗಿಂದ ರಾತ್ರಿ ಮಟ್ಟ ಸ್ನಾನ ಮಾಡಿಲ್ದಂಗೆ ಬೆವ್ತ್ಕೊಂಡು ಬಂದು ಏನೋ ಮಾಡೋಣ ಅಂತಂತಂದ್ರೆ ಅವ್ರ ವಾಸನೆಗೆ ಬರಲ್ಲ.
ಆ interest.
So it should be ಒಂಥರ, ಅದು ಒಂಥರ ಹ್ಯಾಪಿ ಆಕ್ಟ್ ಆಗಿರ್ಬೇಕು. ಸೊ ಇಬ್ರು ಹತ್ರ ಬಂದ್ರೆ ಘಮ, ಸ್ಮೆಲ್, ಒಳ್ಳೆ ಸ್ಮೆಲ್ ಬರಬೇಕು. ಓಕೆ, ಸೊ ಫೀಲಿಂಗ್ ನೀಟ್ ಇರಬೇಕು. ಅಂದ್ರೆ ಒಳ್ಳೆ ಡಿಮ್ ಲೈಟು, ಒಂದು ಒಳ್ಳೆ ಗಾಳಿ, AC, ಇಲ್ಲ ಒಳ್ಳೆ ಲೈಟ್ ಮ್ಯೂಸಿಕ್, ಈ ತರ ಇದ್ದಾಗ ಇನ್ನೂ ಸ್ವಲ್ಪ ಚೆನ್ನಾಗಾಗುತ್ತೆ. ಆಮೇಲೆ ಆರೋಗ್ಯಕರ ವಾತಾವರಣ, ಅರ್ಥ ಆಯ್ತಾ? ಅಂದ್ರೆ ಒಂದು ಪ್ರೀತಿಯ ಕ್ಷಣಗಳು, ಆರಾಮದ ವಾತಾವರಣ ಇರಬೇಕು. ಓಕೆ, ತಡ್ರಿ ಈಗ ಯಾರೋ ಮನೆಗೆ ನೆಂಟರು ಬರ್ತಾರೆ ಆ ಟೈಮಲ್ಲೆಲ್ಲ. ಸೊ ಮೊಬೈಲ್ ಎಲ್ಲ ಸ್ವಿಚ್ ಆಫ್ ಮಾಡಬೇಕು. ಮಕ್ಕಳಿಂದ ಸ್ವಲ್ಪ ಮಕ್ಕಳನ್ನೆಲ್ಲ ಮಲಗಿಸ್ಬಿಟ್ಟು, ಇಲ್ಲ ಅವ್ರನ್ನ ಏನೋ ಬೇರೆ ಕಡೆ ಇದನ್ನ ಡಿಸ್ಟ್ರಾಕ್ಷನ್ ಆಗಿಲ್ದಂಗೆ ನೋಡ್ಕೊಂಡು you should get involved. So trust, hygiene, positive attitude ಇದು ತುಂಬಾ ಮುಖ್ಯ. ಫಿಸಿಕಲ್ ಕ್ಲೋಸ್ನೆಸ್ಗಿಂತಾನು ಎಮೋಷ್ನಲ್ ಆಗಿ ಏನು ಅವ್ರ ಕಷ್ಟ ಸುಖ ಪ್ರೀತಿಯಿಂದ ಮಾತಾಡಿದಾಗ ನಿಮಗೆ ಬಹಳ ಈಸಿಯಾಗಿ ಕನೆಕ್ಟ್ ಆಗ್ತಾರೆ. ಸೊ ಈ ಮಹಿಳೆಯರ ಕನ್ಕ್ಲೂಷನ್ ಏನು? ಈ ಮಹಿಳೆಯರಲ್ಲಿ ಸ್ನೇಹಿತರೆ, ಈ ತೃಪ್ತಿ ಅನ್ನೋದು ಎಷ್ಟು ನೀವು ಸಮಯ ಅವ್ರ ಜೊತೆಗೆ ಸೆಕ್ಸ್ ಮಾಡ್ತೀರಾ ಇಲ್ಲ ಸಂಭೋಗ ಮಾಡ್ತೀರಾ ಅನ್ನೋದು ಅಲ್ಲ. ಅವ್ರ ಜೊತೆಗೆ ಒಂದು ಪ್ರೀತಿ, ಕಾಳಜಿ, ಗೌರವ ಅದರ ಮೇಲೆ ಅವಲಂಬಿತರಾಗಿರ್ತವೆ. ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳಿ, ಪ್ರೀತಿ ಮಾತನ್ನ ಹಂಚ್ಕೊಳ್ಳಿ. ಅದಕ್ಕೆ ಮನಸ್ಸು ಹತ್ತಿರ ತಂದ್ರೆ ಮಾತ್ರ ದೇಹ ಹತ್ರ ಆಗುತ್ತೆ. ಈಗ ಮನಸ್ಸು ಒಬ್ರಿಗೊಬ್ರು ನೋಡಿದ್ರೆ ಉರಿದು ಬೀಳ್ತಾ ಇರ್ತೀರ ಅಂತಂತಂದ್ರೆ, ಮುಳ್ ಮುಳ್ಳಾಗ್ಬಿಡ್ತೀರ ಅಂತಂದ್ರೆ ನಿಮ್ ದೇಹ ನೀವು ಸುಖ ಪಡಕ್ಕೆ ಆಗಲ್ಲ. ಸೊ ನೀವು when you ನಿಮ್ಮ ಒಂದ್ ಎರಡು ದೇಹಗಳು ತುಂಬಾ ಚೆನ್ನಾಗಿ ಒಂದು ಏನೋ ಮನಸ್ಸು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಾಗ, ಶಾಂತವಾಗಿದ್ದಾಗ, ಗೌರವ ಕೊಟ್ಟಾಗ ನಿಮ್ಗೆ ತುಂಬಾ ಈಸಿಯಾಗಿ ಆಗುತ್ತೆ. ಓಕೆ, ಆಮೇಲೆ ಈ ಗಂಡ್ಮಕ್ಳು ಅಷ್ಟೇ, they should not rush. ಈ ಹೆಣ್ಮಕ್ಳು ಒಂದು ಭೋಗದ ವಸ್ತು ತರ ರಶ್ ಆಗ್ಬಾರ್ದು. ಸೊ ಅವ್ರಿಗೆ ಪ್ರೀತಿಯಿಂದ, ನೋವಾಗಿಲ್ದಂಗೆ, ಆಯ್ತು ಫೋರ್ ಪ್ಲೇ ಮಾಡ್ತೀವಿ ಅಂತ ಹೆಂಗ್ ಬೇಕಂಗೆ ಯೂಸ್ ಮಾಡೋದಲ್ಲ. ಅವ್ರಿಗೆ ಎಷ್ಟು ಏನ್ ನೋವಾಗುತ್ತಾ, ಏನು ಎತ್ತ, ಹೆಂಗೆ, ಅವ್ರಿಗೆ ಯಾವ ತರ ಇಷ್ಟ, ಏನು ಎಲ್ಲನೂ ಕೇಳ್ಕೋಬೇಕು. ಸೊ ಇಲ್ಲೇನಂದ್ರೆ ಮೇಲ್ ಡಾಮಿನೆನ್ಸ್ ಆಗ್ಬಾರ್ದು. ಇದು ಒಂದು ಇಬ್ರಿಗೂ ಸುಖ ಕೊಡುವಂತ ಆಕ್ಟ್ ಆಗಿರ್ಬೇಕು. ಅರ್ಥ ಆಯ್ತಾ? ಸೊ ಇಲ್ಲಿ ಏನಂತಂತಂದ್ರೆ, ಸೊ ಈ ಹೆಣ್ಮಕ್ಳಿಗೂ ಅವರು ಓಪನ್ ಆಗಿ ಎಕ್ಸ್ಪ್ರೆಸ್ ಮಾಡಲ್ಲ ಗಂಡ್ ಮಕ್ಳ ತರ. ಸೊ ಅವ್ರನ್ನ ಕಾನ್ಫಿಡೆನ್ಸ್ ಅಲ್ಲಿ ತಗೋಬೇಕು. ಓಕೆ, ಸೊ ಈ ವಿಡಿಯೋ ನಿಮ್ಗೆ ಉಪಯುಕ್ತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಒಂದು ಕನ್ನಡ ಯೂಟ್ಯೂಬ್ ಚಾನೆಲ್ನ, ಡಾಕ್ಟರ್ ಮಹೇಂದ್ರ ಕುಮಾರ್ ಕನ್ನಡ. ಇದರಲ್ಲಿ ನಾನು ಸೆಕ್ಷುವಲ್ ವೆಲ್ನೆಸ್ ಬಗ್ಗೆ, ಬೇರೆ ಬೇರೆ ಕಾಯಿಲೆಗಳ ಬಗ್ಗೆನೂ ಹೇಳ್ತಾ ಇರ್ತೀನಿ. ಸೊ ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ, ಓಕೆ, ಸೊ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ಸೊ ಒಂದೇನಂತಂದ್ರೆ, ನೀವು ಈ ಒಂದು ಪಾರ್ನು ಇಲ್ಲ ಬ್ಲೂ ಫಿಲ್ಮ್ ಅಲ್ಲಿ ನೋಡ್ಬಿಟ್ಟು, ಅರ್ಥ ಆಯ್ತಾ, ಅದಕ್ಕೆ ಅಡಿಕ್ಷನ್ ಆಗ್ಬಿಟ್ಟು ನನ್ನ ಹೆಂಡತಿನಲ್ಲೂ ಇದೇ ತರ ನಾನೊಂದು ಒಂದ್ ತಾಸು ಮಾಡ್ಬೇಕು, 2 ತಾಸು ಮಾಡ್ಬೇಕು, ಅವಳು ನನಗೆ ಹಂಗೆ ಮಾಡ್ಬೇಕು ಅನ್ನೋದೇನೆ, ಅವೆಲ್ಲ ರಿಯಾಲಿಟಿ ಅಲ್ಲ. ಓಕೆ, ಅದು ಮೂವಿ ಎಡಿಟ್ ಮಾಡಿ ಎಡಿಟ್ ಮಾಡಿ ಮಾಡಿರ್ತಾರೆ. ಸೊ ಇಲ್ಲೇನಂತಂದ್ರೆ, ನೀವು ರಿಯಾಲಿಟಿನಲ್ಲಿ ನಮ್ಮ ಒಂದು ಕ್ರೀಡೆ ಅಂದ್ರೆ ರತಿ ಕ್ರೀಡೆ ಎಲ್ಲ ಸೆಕ್ಷುವಲ್ ಆಕ್ಟ್ 4ರಿಂದ 5 ನಿಮಿಷ ಇಂಡಿಯಾ ಆವರೇಜ್ ಒಳಗಡೆ. ಸೊ ಹಾಗಾಗ್ಬಿಟ್ಟು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಬಾರ್ದು. ಆಮೇಲೆ ಅವ್ರಿಗೆ ಹೆಣ್ಮಕ್ಳಿಗೆ ಅಸಹ್ಯ ಬರಂತದ ಮಾಡಬಾರ್ದು. ಇಂಟ್ರೆಸ್ಟ್ ಇರ್ಬೇಕು, ಇಬ್ರಿಗೂ ಮ್ಯೂಚುವಲ್ ಕನ್ಸೆಂಟ್ ಇರ್ಬೇಕು. ಏನೇ ಒಂದು ಆಕ್ಟ್ ಮಾಡ್ಬೇಕಂದ್ರು, ಹೊಸ ಎಕ್ಸ್ಪೆರಿಮೆಂಟ್ ಮಾಡ್ಬೇಕಂದ್ರು ಇಬ್ಬರದು ಕನ್ಸೆಂಟ್ ಇದ್ದಾಗ ಮಾತ್ರ ಅದು ಒಳ್ಳೆ ಪವರ್ಫುಲ್ ಇಲ್ಲ ಒಂದು ಗುಡ್ ಸೆಕ್ಸ್ ಅಂತ ಅನ್ಸ್ಕೊಳುತ್ತೆ. ಓಕೆ, ಸೊ ಹಾಗಾಗ್ಬಿಟ್ಟು ಈ ಒಂದು ಅನ್ರಿಯಲಿಸ್ಟಿಕ್ ಆಗಿ ಪೋರ್ನು ಎಲ್ಲ ನೋಡಿದ್ದು, ಓದ್ಕೊಂಡಿದ್ದು, ಇಲ್ಲ ಅವ್ರು ಹಂಗ್ ಮಾಡ್ತಾರೆ, ಇವ್ರು ಹಿಂಗ್ ಮಾಡ್ತಾರೆ, ಅವೆಲ್ಲ ಸುಳ್ಳು. ನಮ್ಮ ಇಂಡಿಯನ್ ಆವ್ರೇಜ್ ಇರೋದೇ ಒಂದು 3.5ರಿಂದ 4 ನಿಮಿಷ, 3.5ರಿಂದ 5 ನಿಮಿಷ ಮಟ್ಟ. ಆಮೇಲೆ ಇಂಡಿಯನ್ ಸೈಜ್ ಬಂದ್ಬಿಟ್ಟು, ಮೇಲ್ ಪೆನಿ ಸೈಜ್ ಬಂದ್ಬಿಟ್ಟು ಅರೌಂಡ್ 4.5 to 5 inches ಅಷ್ಟೇ. ಓಕೆ, ಸೊ ಇದ್ರ ಬಗ್ಗೆ ನಾನು ಬೇರೆ ವಿಡಿಯೋದಲ್ಲಿ ಮಾತಾಡಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಬಹಳ ಜನ ಕೇಳಿದ್ರು ನಂಗೆ, ಸರ್ ಹೆಣ್ಮಕ್ಳಿಗೆ ಎಷ್ಟೊತ್ತು ಸೆಕ್ಸ್ ಮಾಡಿದಾಗ ಅವ್ರಿಗೆ ಒಂದು ಸಮಾಧಾನ ಸಿಗುತ್ತೆ ಅಂತ. ಸೊ ನಾನು ಹೇಳಿದ್ನಲ್ಲ, ಇವೆಲ್ಲ ಫ್ಯಾಕ್ಟರ್ಸು ಏನು, ಭಾವನಾತ್ಮಕವಾಗಿ ಸಂಪರ್ಕ, ಮನಃಶಾಂತವಾಗಿರ್ಬೇಕು, ಕಮ್ಯುನಿಕೇಶನ್ ಚೆನ್ನಾಗಿರ್ಬೇಕು, ಆರೋಗ್ಯಕರವಾಗಿರ್ಬೇಕು, ಕಾಳಜಿ ಇರಬೇಕು, ಸಮಯ ನೀಡಬೇಕು, ಅಟೆನ್ಷನ್ ಕೊಡಬೇಕು. ಅವಾಗ ಒಂದು ಫೋರ್ ಪ್ಲೇ. ಸೊ ನೀವು ಒಂದೇ ನಿಮಿಷ ಸೆಕ್ಸ್ ಮಾಡಿ, ನೀವು ಫೋರ್ ಪ್ಲೇ ಚೆನ್ನಾಗಿದ್ದು ನೀವು ಅವ್ರ ಜೊತೆ ಕನೆಕ್ಟ್ ಆದ್ರೆ they feel happy. ನೀವು ಏನಿಲ್ಲ, ನೀವು ಗಂಟೆಗಟ್ಟಲೆ ಸೆಕ್ಸ್ ಮಾಡ್ತೀವಿ, ಬಟ್ ಅವ್ರ ಜೊತೆ ಎಮೋಷನಲಿ ಕನೆಕ್ಟ್ ಆಗಿಲ್ಲ ಅಂತಂದ್ರೆ ಅವ್ರಿಗೆ ಏನು ಅನ್ಸಂಗಿಲ್ಲ. So this is the tag line, okay? ಇನ್ನು ಹೆಚ್ಚೆಚ್ಚು ವಿಡಿಯೋಗೆ ಪ್ಲೀಸ್, ಯಾರು ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ಗ್ರೂಪ್ಸ್ಗೆ. ಸೊ ಸೆಕ್ಷುವಲ್ ವೆಲ್ನೆಸ್ ಬಗ್ಗೆ ಯಾರು ಓಪನ್ ಆಗಿ ಮಾತಾಡಲ್ಲ. ನಿಮಗೇನಾದರೂ ಡೌಟ್ಸ್ ಇದ್ರೆ ನನ್ನ ಕೆಳಗಡೆ ಕೊಟ್ಟಿರೋ ನಂಬರ್ ಅಲ್ಲಿ ವಾಟ್ಸ್ಆಪ್ ನಲ್ಲಿ ಕನ್ಸಲ್ಟೇಷನ್ ತಗೋಬಹುದು. ನಿಮ್ಗೆ ಏನೇ ಡೌಟ್ಸ್ ಇದ್ರು ಕೇಳ್ಬೋದು. ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಮಹೇಂದ್ರ ಕುಮಾರ್, ಸಾಗರ ಕ್ಲಿನಿಕ್.